ಮೇಡಮ್, ಏನು ಇವತ್ತು ತಾವು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾಗಿ ಏನು ವಿನೂತನವಾಗಿ ಇಲ್ಲಿಯವರೆಗೂ ಕೂಡ ನಾವು ಸಾಕಷ್ಟು ಪ್ರತಿಭಟನೆಗಳನ್ನು, ಧಿಕ್ಕಾರಗಳನ್ನು, ಗೇಟ್ ಹಾಕೋದನ್ನು, ಈ ಎಲ್ಲ ಪ್ರಸಂಗಗಳನ್ನು ನಾವು ನೋಡ್ತಾ ಇದ್ವಿ. ಸೊ ಇವತ್ತು ಏನು ಹೊಸದಾಗಿ ತಾವು ವಿನೂತನವಾಗಿ ಒಂದು ಸಾಮಾಜಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ, ಒಂದು ಸಾವಿರದ ಎಂಟು ಮದುವೆಗಳನ್ನು ಹಮ್ಮಿಕೊಂಡಿದ್ದೀರಿ. ಇದಕ್ಕೆ ಪ್ರೇರಣೆ ಏನು ಅಂತ?
ಕರೆಕ್ಟು, ಇದು ಹೇಳಿದ್ದೊಂದು ಕ್ವಶನ್ ಆಯಿತು. ಇದು ಯಾಕಂದ್ರೆ ಬಡ ರೈತ ಮಕ್ಕಳು, ಬಡ ಮಕ್ಕಳಿಗೆ ಒಳ್ಳೆಯ ಇಂಥ ಸಹಕಾರ ಮಾಡ್ತೀನಿ ಅಂತ ಯಾವ ಸಂಘಟನೆ ಮುಂದೆ ಬರಲಿಲ್ಲ. ಸಾಕಷ್ಟು ಸಂಘಟನೆ ಹೋಗ್ತಾರೆ, ಧಿಕ್ಕಾರ ಆಗ್ತಾರೆ, ತಾವು ಹೇಳ್ದಂಗೆ ಆಯ್ತು ಅದು. ಆದರೂ ಹಾಕ್ಲಿಲ್ಲ. ಇದು ಯಾಕೆ ಇದನ್ನು ಹಮ್ಮಿಕೊಂಡಿದ್ದೀವಿ ಅಂತಂತಂದರೆ, ಈಗ ಬಡ ಮಕ್ಕಳಿಗೆ, ರೈತ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ. ಹೆಣ್ಣು ಕೊಡ್ತದ ಅವನ ಮನೆ ಪರಿಸ್ಥಿತಿ ಆರ್ಥಿಕ ಗಂಭೀರ ಇರ್ತದೆ, ಅವನಿಗೆ ಹೆಣ್ಣು ಕೊಡ್ತಿಲ್ಲ. ಹಂಗಾಗಿ ಆ ಬಡ ರೈತ ಮಗ ಹಿಂದೆ ಉಳ್ಕೋಬಾರ್ದು ಅಂತಂದು ಇದು ಒಂದು ಕನಸಿಟ್ಕೊಂಡು ಬಿ ಟಿ ಚಂದ್ರಶೇಖರ್ ಅವರು ಇದನ್ನು ಒಂದು ಕನಸಿಟ್ಕೊಂಡು ಮುಂದೆ ಹೋಗ್ತಿದ್ದಾನೆ. ಎಲ್ಲರೂ ಹೋಗ್ತಾರೆ, ಸಂಘಟನೆ ಧಿಕ್ಕಾರ ಆಗ್ತಾರೆ, ಬರ್ತಾರೆ, ಹೋಗ್ತಾರೆ. ಹಂಗಾಗಿ ಈಗ ನಾವು ಇದನ್ನು ಮಾಡ್ತಕ್ಕಂಥ ಸಾವಿರದ ಎಂಟು ಮದುವೆ ಈಗ ಬಿ ಟಿ ಚಂದ್ರಶೇಖರ್ ಅವರು ಇಂಥ ಯೋಜನೆ ಬಿಡುಗಡೆ ಮಾಡೋಣ ಅಂತ ಒಂದು ತಲೆಯಲ್ಲಿ ಕನಸನ್ನಿಟ್ಕೊಂಡು ನಾವು ಮಾಡ್ತಾಯಿದ್ದೀವಿ.
ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮ ತಾವು ಹಮ್ಮಿಕೊಂಡಿರ್ತಕ್ಕಂಥದ್ದು ನಿಜವಾಗಲೂ ಪ್ರಶಂಸನೀಯ. ಆದರೆ ಖರ್ಚು ವೆಚ್ಚಗಳನ್ನು ನಿಮ್ಮ ರೈತ ಸಂಘದಿಂದ ನಿಭಾಯಿಸ್ತೀರೋ ಅಥವಾ ಕಾಂಟ್ರಿಬ್ಯೂಷನ್ ಎಲ್ಲ ಏನಾದರೂ ಕಲೆಕ್ಟ್ ಮಾಡಿದಿರೋ ಅಂತ?
ದೇಣಿಗೆ ಯಾಕಂದ್ರೆ ಸಾಕಷ್ಟು ಮಠ ಸ್ವಾಮಿಗಳು ಎಲ್ಲ ನಮಗೆ ಸಹಕಾರ ಮಾಡಿದ್ದಾರೆ. ಎಲ್ಲ ನೀವು ಮಾಡಿರಿ, ಇದು ಒಂದು ಒಳ್ಳೆ ಕ ಕನಸು ಇಟ್ಕೊಂಡು ಹೊಂಟಿದ್ದೀರಿ, ಈ ಕನಸಿನ ನಾವು ಸಹಾಯ ಮಾಡ್ತೀವಂತ ಆಲ್ರೆಡಿ ಈಗ ಧರ್ಮಸ್ಥಳ ವೀರೇಂದ್ರ ಹೆಗ್ಡೆ ಅವರು ಸಾವಿರದ ಎಂಟು ತಾಳಿಗಳನ್ನು ಅವರು ಇದು ಕೊಟ್ಟಿದ್ದಾರೆ. ಈಗ ಶೃಂಗೇರಿ ಮಠದವರು ಅವರು ನಾವು ಎಷ್ಟು ಸಾಧ್ಯ ಆಗುತ್ತಂತ ಅವರು ಕೂಡ ಸಹಕಾರ ಮಾಡಿದ್ದಾರೆ. ವಿನಯ್ ಗುರೂಜಿಗಳು ಅವರೂ ಈಗ ನಮಗೆ ಬಟ್ಟೆ, ಹುಡುಗಿಗೆ ಹುಡುಗಗೆ ಬಟ್ಟೆ ಸಹಕಾರನ ಮಾಡಿದ್ದಾರೆ. ಎಲ್ಲನ ನಮಗೆ ಮಠ ಮಧ್ಯರುಗಳು ಸಹಕಾರ ದೇಣಿಗೆ ಕಂದದಿಂದ ಎತ್ಕೊಂಡು ನಾವು ಮಾಡ್ತಾಯಿದ್ದೀವಿ ಸರ್.
ಏನು ಇವತ್ತು ಇಂದಿನ ಆಧುನಿಕ ದಿನಮಾನಗಳಲ್ಲಿ ರೈತ ಸಂಘಟನೆಗಳು ಸಾಕಷ್ಟು ಹೋರಾಟವನ್ನು ರೈತ ಪರವಾಗಿ ಮಾಡ್ತಿರ್ತಕ್ಕಂಥದ್ದು. ಏನು ಸರ್ಕಾರ ಇವತ್ತು ರೈತ ವಿರೋ ರೈತ ವಿರೋಧಿ ನೀತಿಯನ್ನು ಅನುಸರಣೆ ಮಾಡ್ತಾ ಇದೆ, ಸರಿಯಾದಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ, ರೈತರು ಇದರಿಂದ ಬೇಸತ್ತು ಹೋಗಿದ್ದಾರೆ. ಈ ಕುರಿತಂತೆ ತಮ್ಮ ಅಭಿಪ್ರಾಯದಲ್ಲಿ ಏನು ಹೇಳ್ತೀರಿ?
ಅದೇ ಈಗ ನಮ್ಮ ರೈತರ ಮಾಡೋದಂತ ಏನಂತಂದರೆ, ಇವಾಗ ಓಟ್ ಹಾಕ್ಸ್ತಾರೆ, ಗೆಲ್ಕೊಂಡು ಹೋಗ್ಬಿಡ್ತಾರೆ. ಈಗ ಏನಾಗುತ್ತೆ ಅಂತಂದರೆ ರೈತ್ರದ್ದು ಒಂದೇ ತಪ್ಪು ಏನಂದರೆ, ಮಕ್ಕಳಿಗೆ ನಮಗೆ ಸ್ಕೂಲ್ ಕೊಡಿ, ನಮ್ಗೆ ಪ ಚರಂಡಿ ಸರಿಗಿಲ್ಲ, ನಮ್ಗೆ ಅದು ಇದು ಯಾವುದೇ ಒಂದು ಅಭಿವೃದ್ಧಿ ಮಾಡಿ ಅಂತಂದು ಯಾವತ್ತೂ ನಮಗೆ ಜನಗಳೆಲ್ಲ ನಮ್ಮ ರೈತರು ಕೇಳ್ತಾ ಇಲ್ಲ. ಅವ್ರು ಏನು ಹೇಳ್ತಾರೆ, ನೋಟ್ ಕೊಡ್ತಾರೆ, ಓಟ್ ಹಾಕ್ಸ್ಕೊಂಡು ಹೋಗ್ಬಿಡ್ತಾರೆ. ರೈತರನ್ನೇ ಯಾವುದನ್ನು ಅಭಿವೃದ್ಧಿ ಕೆಲಸಗಳು ಆರ್ಥಿಕವಾಗಿ ಯಾವುದೂ ಮಾಡಿಲ್ಲ. ಈಗ ಇದನ್ನೇ ಮಾಡ್ಲಾದಕ್ಕೆ ಇದನ್ನು ಒಂದು ನಾನ್ನೂರು ಕೊಟ್ಟು ಮುನ್ನೂರು ಕೊಟ್ಟು ಓಟ್ ಹಾಕ್ಸಂತಿದ್ದಾರೆ ಅವರೆಲ್ಲ. ಅದನ್ನು ಹಾಕ್ಸಬೇಡ, ಮಾಡಬೇಡ, ಒಂದು ಅಭಿವೃದ್ಧಿ ಕಾರ್ಯ ಮಾಡೋಣ ಅಂತಂದು ಇವತ್ತು ಈ ಈ ಸಾವಿರದ ಎಂಟು ಮದುವೆ ಮುಖಾಂತರನ ಇದನ್ನು ನಾವು ಕಾನ್ಸೆಪ್ಟಲ್ಲಿ.
ಅಲ್ಲ, ಸರ್ಕಾರಕ್ಕೆ ಈ ರೈತ ವಿರೋಧ ನೀತಿಯನ್ನು ಅನುಸರಣೆ ಮಾಡ್ತಾ ಇರೋದ್ರಿಂದ ಸರ್ಕಾರಕ್ಕೆ ಯಾವ ರೀತಿಯ ಒಂದು ಎಚ್ಚರಿಕೆಯ ಸಂದೇಶವನ್ನು ಕೊಡಲಿಕ್ಕೆ ಬಯಸ್ತೀರಿ?
ಈಗ ನಾವು ಸಂದೇಶ ಬೆಳೆಸ್ತೀವಿ ಅಂತಂದರೆ, ಈಗ ಅವರು ಸುಮ್ಮನೆ ಸಾಲ ಮನ್ನಾ ಮಾಡು, ಅದನ್ನು ಮಾಡು, ಇದನ್ನು ಮಾಡು ಅಂತ ಕೂಗಿದ್ರೆ ಯಾವ ಸಾಲ ಮನ್ನಾ ಬೇಡಿ ಸರ್ ನಮಗೆ. ಸರ್, ರೈತರಿಗೆ ಸಾಲ ಮನ್ನಾ ಎಷ್ಟೋ ರೈತ ಸಂಘದವರು ಕೂಗಾಡಿದ್ದಾರೆ, ಒದರಾಡಿದ್ದಾರೆ, ಬಂದಿದ್ದಾರೆ. ನಾವು ಅದನ್ನು ಬೇಡ ಅಂತ ಕೇಳ್ತಿದ್ದೀವಿ. ನಮಗೆ ಇದು ಒಂದು ಕಲ್ಯಾಣ ಉತ್ಸವ, ವರ್ಷ ಸಾವಿರದ ಎಂಟು ಮದುವೆ ಮಕ್ಕಳಿಗೆ ಉಚಿತವಾಗಿ ಕೊಡಿ ಅಂತ ಸರ್ಕಾರಕ್ಕೆ ನಾವು ಮನವಿ ಇಡ್ತಿದ್ದೀವಿ. ಈಗ ಇಷ್ಟು ಸಾವಿರದ ಎಂಟು ಜೋಡಿಗಳಿಗೆ ಐದು ಲಕ್ಷ ರೂಪಾಯಿ ಮನೆಗಳು ಉಚಿತ ಕೊಡಿ ಅಂತ ಸರ್ಕಾರಕ್ಕೆ ನಾವು ಮನವಿ.
ಓಕೆ ಮೇಡಮ್, ತಾವು ಕೂಡ ರೈತ ಸಂಘದ ಮುಖಂಡರಾಗಿ ಈ ಹಿಂದಿನಿಂದಲೂ ಕೂಡ ಸಾಕಷ್ಟು ಪ್ರಗತಿಪರ ಹೋರಾಟಗಳಲ್ಲಿ ಭಾಗವಹಿಸಿರ್ತಕ್ಕಂಥದ್ದು. ತಾವು ಕೂಡ ಇವತ್ತು ಏನು ರಾಜ್ಯಾಧ್ಯಕ್ಷರ ಜೊತೆ ತಾವು ಕೂಡ ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡ್ತಾ ಇದ್ದೀರಿ, ಏನು ಹೇಳ್ತೀರಿ ಮೇಡಮ್ ಈ ಬಗ್ಗೆ?
ಈಗ ಹೇಳೋದೇನೆಂದರೆ, ಇದು ಉತ್ತರ ಕರ್ನಾಟಕ ಹೆಬ್ಬಾಗಿಲು, ರಾಣೆಬೆನ್ನೂರು ತಾಲೂಕು, ಹಾವೇರಿ ಡಿಸ್ಟಿಕ್ಕು. ಇಲ್ಲಿ ಗ್ರಾಮಗಳಲ್ಲಿ ತುಂಬ ವ್ಯವಸ್ಥೆ ಸರಿ ಇಲ್ಲ. ಹಾಗಾಗಿ ಈಗೆಲ್ಲ ಪಕ್ಷದವರಾಗಿರ್ಬೋದು, ಸಂಘಟನೆಯವರಾಗಿರ್ಬೋದು, ಯಾವುದೇ ರೀತಿಯ ಅನುಸರಣೆಗಳು ಭಾಳ ಎಕ್ಕುಟ್ಟು ಹೋಗ್ಬಿಟ್ಟಿದೆ. ಯಾಕಂದರೆ ಯಾವುದೇ ರಾಜಕಾರಣಿಗಳು ಇದರಲ್ಲಿ ಎಂಟ್ರಿ ಇಲ್ಲ. ಯಾಕಂದರೆ ಎಲ್ಲ ಪಕ್ಷಗಳು ಈಗೆಲ್ಲ ದುಡ್ಡು ಮೇಲೆ ನಿಂತ್ಬಿಟ್ಟಿದ್ದಾರೆ. ಹಾಗಾಗಿ ಒಂದು ಸಂದೇಶ ಏನಂದರೆ, ನಾವು ಮಾಡೋ ಕೆಲಸ ಕಾರ್ಯಗಳೆಲ್ಲ ಜನ ಮನಸ್ಸಿಗೆ ಮುಟ್ಟೋ ಹಾಗೆ ನಾವು ಮಾಡಬೇಕು ಕೆಲಸಗಳನ್ನು. ಯಾವುದೇ ಸಾಲ ಆಗಲಿ, ಸಾಲ ಕೊಡ್ಸೋಣ, ಸಾಲ ಮನ್ನಾ ಮಾಡ್ಸೋಣ, ಆದ್ರೆ ಜಾಸ್ತಿ ಮಾನ್ಯತೆ ಕೊಡೋದು ರೈತರ ಮೇಲೆ, ಕಾರ್ಮಿಕರ ಮಕ್ಕಳ ಮೇಲೆ. ರೈತರ ಮಕ್ಕಳು, ಕಾರ್ಮಿಕರ ಮಕ್ಕಳಿಗೆ ಎಷ್ಟೇ ಅನುದಾನ ಕೊಟ್ಟರು ಕೂಡ ಕೊಡಂಗೆ ಮಾಡಿ ಕಿತ್ಕೊತಾರೆ. ಈ ಸರ್ಕಾರ ಹೆಂಗಿದೆ ಅಂದರೆ, ಬರುವಂಥ ಸವಲತ್ತುಗಳ್ನ ಮಾರಾಟ ಮಾಡ್ಕೊತಾರೆ. ಆ ರೀತಿಯೆಲ್ಲ ಪರಿಸ್ಥಿತಿ ಗಂಭೀರ ಇರುವಾಗ ನಾವು ಏನೇ ಕೆಲಸ ಮಾಡೋಕೆ ಹೋದರೂ ಕೂಡ ಹಿಂದೆ ಜಗ್ಗದ್ ಮಾತಾಡ್ತಾರೆ. ಹೀನವಾಗಿ ಕೀಳವಾಗಿ ಮಾತಾಡೋರ ಮುಂದೆ ನಾವೆಲ್ಲ ತಲೆ ಕೆಡ್ಸ್ಕೊಂಡು ಕುಂತ್ರೆ ನಾವು ಯಾವತ್ತೂ ಬೆಳೆಯೋಕ್ಕಾಗಲ್ಲ. ಹಾಗಾಗಿ ನಾನು ಹಲವಾರು ಸಂಘಟನೆಯಲ್ಲಿ ಭಾಗವಹಿಸಿ ನಾನು ಮಾತಾಡಿದ್ದೀನಿ. ಆದರೆ ರೈತರ ಪ ಬಗ್ಗೆ ಈಗ ಹೆಚ್ಚು ಪಿ ಟಿ ಚಂದ್ರಶೇಖರ್ ಅವರು ಇದೇನು ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಏನಿದೆ ಅಲ್ಲ, ಇದು ಜನ ಮೆಟ್ಟುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗ ಎಷ್ಟಂದರೆ ಒಂದು ನೂರು ಮದುವೆ ಮಾಡಕ್ಕೆ, ಒಂದು ಮನೆ ಮದುವೆ ಮಾಡೋಕ್ಕೆ ಎಷ್ಟು ಸಮಸ್ಯೆಗಳೆಲ್ಲ ಬರ್ತಾ ಇದ್ದಾವೆ. ಆರ್ಥಿಕ ಪರಿಸ್ಥಿತಿಯಲ್ಲಿ ಗಂಭೀರವಾಗಿರೋರು ಸಾವಿರದ ಎಂಟು ಮದುವೆ ಮಾಡ್ತಾರಂದರೆ ಆ ಸಂಘಟನೆಗೆ ನನ್ನ ಇಲ್ಲಿಂದಾನೇ ಒಂದು ಧನ್ಯವಾದಗಳನ್ನ ನಾನು ತಿಳಿಸ್ತೀನಿ. ಹಾಗಾಗಿ ಎಲ್ಲರೂ ಸಾಮರ್ಥ್ಯಗೊಳ್ಳದೆ ಎಲ್ಲರೂ ಸಹಕರಿಸಿ, ಕಾರ್ಮಿಕರ ಸಂಘಟನೆ ಆಗಿರ್ಬೋದು, ರೈತರ ಸಂಘಟನೆ ಆಗಿರ್ಬೋದು, ಕನ್ನಡಪರ ಸಂಘಟನೆ ಆಗಿರ್ಬೋದು, ರಾಜಕೀಯದವ್ರಾಗ್ಬೋದು, ಯಾವುದೇ ಆರ್ಥಿಕ ಪರಿಸ್ಥಿತಿಲಿ ಗಂಭೀರ ಇದ್ದವ್ರನ್ನ.
ನನಗೆ ಜಿಲ್ಲಾ ಅಧ್ಯಕ್ಷರಾಗಿ ಪ್ರೇಮ ನಾರಾಯಣ ಸ್ವಾಮಿ ಅಂತ ನನಗೊಂದು ಪೋಸ್ಟ್ ಕೊಟ್ಟಿದ್ದಾರೆ. ಸಾವಿರದ ಎಂಟು ಮದುವೆ ಅನ್ನೋಕ್ಕಿಂತ ಎರಡು ಸಾವಿರ ಎರಡು ಸಾವಿರ ಮದುವೆ ಮಾಡಬೇಕು ಅಂತ ನಾವೆಲ್ಲ ಹಳ್ಳಿ ಹಳ್ಳಿ ಅಡ್ಡಾಡಿ ಕಷ್ಟಪಡ್ತಾ ಇದ್ದೀವಿ. ಇಷ್ಟ.
ಸರ್, ಏನು ಇವತ್ತು ಆ, ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ಗೊಬ್ಬರದ ಅಭಾವ ಇರತಕ್ಕಂಥದ್ದು, ಈ ವಿಚಾರದ ಬಗ್ಗೆ ರೈತರು ಪರದಾಡ್ತಕ್ಕಂಥದ್ದು, ರಾಜ್ಯ ಸರ್ಕಾರಕ್ಕೆ ಹಿಡಿಸಾಪ ಆಗ್ತಾ ಇದ್ದಾರೆ. ಈ ಕುರಿತಂತೆ ರೈತ ಸಂಘಟನೆಗಳು ಕೂಡ ಸಾಕಷ್ಟು ಹೋರಾಟವನ್ನು, ಪ್ರತಿಭಟನೆಯನ್ನು ಮಾಡಿರ್ತಕ್ಕಂಥದ್ದು, ಏನು ಹೇಳ್ತೀರಿ ಈ ಬಗ್ಗೆ?
ಇದು ಹಲವಾರು ಕಡೆ ಎಲ್ಲ ತಲೆನೂ ರಾಜ್ಯಾದ್ಯಂತನೂ ಹೋರಾಟಗಳು ನಡೀತಾನೆ ಅದಾವು. ಸಾಲುಗಟ್ಟಲೆ ಅಂಗಡಿ ಒಳಗೆ ನಿಂತ್ಕೊಂಡ್ರೂ ಸಹಿತ ಗೊಬ್ಬರ ಸಿಗದಂಥ ಪರಿಸ್ಥಿತಿ ನಮ್ಮ ರಾಜ್ಯ ಸರ್ಕಾರ ಮಾಡಿರೋಂಥದ್ದು ಇದು. ಇದು ಏನಾಗಿರೋದು ಅಂದರೆ, ನಮ್ಮ ದೇಶದ ಗೊಬ್ಬರನ ಬೇರೆ ದೇಶಕ್ಕೆ ಇವ್ರು ಹಗರಣವಾಗಿ ಮಾರ್ಕೊಂಡು ನಮಗೆ ಗೊಬ್ಬರ ಇಲ್ದಂಗೆ ಮಾಡಿರೋಂಥದ್ದು ಈ ಸರ್ಕಾರ. ಈ ಸರ್ಕಾರದೊಳಗೆ ಇಷ್ಟು ಗೊಬ್ಬರ ಹೋಗ್ತೈತಿ ಅಂತಂದೇಳಿ ಮೊದಲನೇ ಲೆಕ್ಕದ ಅವರೇಜ್ ಇರ್ತೈತಿ, ಇಷ್ಟೇ ಟನ್ ಹೋಗ್ತೈತಿ ನಮಗೆ ಯೂರಿಯಾ ಗೊಬ್ಬರ ಅಂತಂದೇಳಿ. ಆ ಯೂರಿಯಾ ಗೊಬ್ಬರನ ಬೇರೆ ದೇಶಕ್ಕೆ ತಮಿಳ್ನಾಡಿಗೆ ಮಾರ್ಕೊಂಬಿಟ್ಟು ನಮಗೆ ಗೊಬ್ಬರ ಇಲ್ದಂಗೆ ಮಾಡಿ, ಈಗ ಗೊಬ್ಬರ ಗೊಬ್ಬರ ಅಂತಂದೇಳಿ ನಾವು ರೈತರು ಅಲ್ಲಿದ್ದೀವಪ್ಪ ಅಂದ್ರೆ ಅಲ್ಲಿ ಪೊಲೀಸ್ರ ಮುಖಾಂತರ ಕಳಿಸ್ತಿದ್ದಾರೆ, ಪೊಲೀಸರನ್ನ ಸಾಲ ನಿಂದಿಸ್ತಾರೆ, ಹೊಡೆಸ್ತಾರೆ, ಕಳಿಸ್ತಾರೆ. ರೈತನಿಗೆ ಅಲ್ಲಿನೂ ನೆಲೆನೇ ಇಲ್ಲ..